ದೇವರ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಸೊ ಮತ್ತೊಂದು ಆವರ್ತಿ ನಮ್ಮ ಲಲಿತಾ ಸಹೋದರಿಯ ಒಂದು ಜ್ಞಾಪಕಾರ್ಥ ಕೂಡಿಕೆ ನಿಮಿತ್ತವಾಗಿ ನಾವೆಲ್ಲರೂ ಇಲ್ಲಿ ಸೇರಿ ಬರುವಂತೆ ದೇವರು ಕೊಟ್ಟಂತ ಕೃಪೆಗಾಗಿ ನಾವೆಲ್ಲರೂ ಸೇರಿ ಮೊದಲನೇದಾಗಿ ದೇವರಿಗೆ ವಂದನೆಯನ್ನು ಸಲ್ಲಿಸೋಣ. ಸೊ ಈ ಸಮಯದಲ್ಲಿ ನಾವು ನಮ್ಮ ಸಹೋದರಿಯ ಜ್ಞಾಪಕಾರ್ಥ ಕೂಡಿಕೆಗಾಗಿ ನಾವೆಲ್ಲ ಸೇರಿ ಬಂದಿರುವಂತ ಸಂದರ್ಭದಲ್ಲಿ ನಾವು ಸ್ವಲ್ಪ ಹೊತ್ತು ದೇವರ ವಾಕ್ಯದಿಂದ ಕೆಲವೊಂದು ಮಾತುಗಳನ್ನು ನೋಡುವಂತ ಸಂದರ್ಭದಲ್ಲಿ ಇಲ್ಲಿ ಬರುವಂತ ಪ್ರತಿಯೊಂದು ಮಾತುಗಳು ಅವು ಇಲ್ಲಿ ಕೂತಿರುವಂತ ನಾವು ಯಾವ ರೀತಿ ತೆಗೆದುಕೊಳ್ಬೇಕಪ್ಪ ಅಂತಂದ್ರೆ, ಆತ್ಮೀಯರಾದಂತ ನಾವು ಕಳೆದುಕೊಂಡಂತವ್ರಿಗೆ ಆದರಣೆ ಮತ್ತು ಬದುಕಿರುವಂತ ನಮಗೆ ಎಚ್ಚರಿಕೆಯ ಮಾತುಗಳಾಗಿ ನಾವು ಸ್ವೀಕರಿಬೇಕಂತ ಹೇಳಿದ್ರೆ ನನ್ನ ಮಾತು ಅರ್ಥ ಆಗ್ಲತ್ತದ್ರಿ? ಇಲ್ಲಿ ಬರುವಂತ ಪ್ರತಿಯೊಂದು ಮಾತುಗಳು ಆತ್ಮೀಯರಾದಂತ ನಮಗೆ, ನಮ್ಮವರೇ ಆದಂತ ನಮ್ಮ ಆತ್ಮೀಯರನ್ನು ಕಳ್ಕೊಂಡಂತವ್ರಿಗೆ ಈ ಮಾತುಗಳು ಆದರಣೀಯ ಮಾತುಗಳಾಗಿ ನಾವು ಹೊಂದಿಕೊಳ್ಬೇಕು. ಮತ್ತು ಈ ಭೂಮಿ ಮೇಲೆ ಬದುಕಿರುವಂತ ನಾವು ಈ ಮಾತುಗಳನ್ನು ಕೇಳುವಂತ ಸಂದರ್ಭದಲ್ಲಿ ಸ್ವಲ್ಪ ಜಾಗ್ರತೆ ಮತ್ತು ಎಚ್ಚರಿಕೆ ವಹಿಸಬೇಕೆಂಬುದಾಗಿ ದೇವರ ಸೇವಕನಾಗಿ ನಿಮ್ಮಲ್ಲಿ ನಾನು ಪ್ರೀತಿಯಿಂದ ಮನವಿ ಮಾಡ್ಕೊಳ್ತಾ ಇದ್ದೇನೆ ಅಂತ ಹೇಳಿ. ಸೊ ಅದಕ್ಕೋಸ್ಕರ ಈ ಸಮಯದಲ್ಲಿ ನಾವೆಲ್ಲರೂ ಕೂಡ ಒಂದು 10 ಅಥವಾ 15 ನಿಮಿಷ ನಾವು ದೇವರ ವಾಕ್ಯವನ್ನು ನೋಡೋಣ. ಕಾರಣ ಏನಪ್ಪಾ ಅಂತಂದ್ರೆ, ನಾವೆಲ್ಲರೂ ಇಲ್ಲಿ ಹೆಚ್ಚಾಗಿ ಸೇವಕರೇ ಇದ್ದದ್ದರಿಂದ ಸೇವಕರಿಗೆ ಕೂಡಿಸಿ ವಾಕ್ಯ ಹೇಳ್ಬೇಕಂದ್ರೆ ತುಂಬಾ ಕಷ್ಟ. ವಿಶ್ವಾಸಿಗಳನ್ನು ಕೂಡಿಸಿ ವಾಕ್ಯ ಹೇಳೋದು ಒಂಥರ ಇದ್ರೆ, ಸೇವೆಯಲ್ಲಿರುವಂತ ದೇವರ ಸೇವಕರನ್ನು ಅನುಭವಿಸ್ತರ ಮುಂದೆ ದೇವರ ವಾಕ್ಯ ಹಂಚಬೇಕಪ್ಪ ಅಂತಂದ್ರೆ ತುಂಬಾ ಕಷ್ಟದ ಸಂಗತಿ. ಆದ್ರೂ ಕೂಡ ದೇವರ ಆತ್ಮನ ಮೂಲಕವಾಗಿ ಪ್ರೇರಣೆ ಹೊಂದಿದಂತ ನಾನು ಕೂಡ ಕೆಲವೊಂದು ವಿಷಯಗಳು ನಾನು ಹಂಚಿಕೊಳ್ಳಲು ನಾನು ಸಿದ್ಧನಾಗಿದ್ದೇನೆ. ನಾವು ಈ ಸಂದೇಶವನ್ನು ಪ್ರಾರಂಭ ಮಾಡೋಕ್ಕಿಂತ ಮುಂಚಿತವಾಗಿ ಒಂದು ವಾಕ್ಯವನ್ನು ಓದ್ಕೊಳ್ಳೋಣ. ಎಲ್ಲರೂ ಕೂಡ ಯೋಹಾನ್ ಬರೆದ ಸುವಾರ್ತೆ 5ನೇ ಅಧ್ಯಾಯದ ಕಡೆಗೆ ನಮ್ಮ ಸತ್ಯವೇದವನ್ನು ತಿರುಗಿಸೋಣ. ಯೋಹಾನನು ಬರೆದ ಸುವಾರ್ತೆ 5ನೇ ಅಧ್ಯಾಯ, ಅಲ್ಲಿ ಒಂದು ಮಾತನ್ನ ನೋಡಿಕೊಂಡು ನಾವೆಲ್ಲರೂ ಕೂಡ ಈ ಸಮಯದಲ್ಲಿ ಸ್ವಲ್ಪ ಹೊತ್ತು ಒಂದು 10 ನಿಮಿಷ ನಾವು ನಮ್ಮ ಸಹೋದರಿ ಮೂಲಕವಾಗಿ ಆಕೆಯ ಒಂದು ಜ್ಞಾಪಕಾರ್ಥದ ನಿಮಿತ್ತವಾಗಿ ದೇವರು ನಮ್ಗೆ ಅವಕಾಶ ಕೊಟ್ಟಿದ್ದಾನೆ ಈ ಮಾತುಗಳನ್ನು ಕೇಳೋದಕ್ಕೋಸ್ಕರವಾಗಿ. ಸೊ ಯೋಹಾನ್ ಬರೆದ ಸುವಾರ್ತೆ 5ನೇ ಅಧ್ಯಾಯ, ಯಾರಾದರೂ ದಯವಿಟ್ಟು ನೀವು ಓದಿ ನನಗೆ ಸಹಾಯ ಮಾಡ್ರಿ. 28ನೇ ವಚನ ಯಾರಾದರೂ ದಯಮಾಡಿ ಓದ್ರಿ. 28, 29 ಎರಡು ವಚನ.
ಅದಕ್ಕೆ ಆಶ್ಚರ್ಯ ಪಡಬೇಡ್ರಿ.
ಅದಕ್ಕೆ ಆಶ್ಚರ್ಯ ಪಡಬೇಡ್ರಿ.
ಸಮಾಧಿಗಳಲ್ಲಿರುವವರೆಲ್ಲರೂ
ಸಮಾಧಿಗಳಲ್ಲಿರುವವರೆಲ್ಲರೂ
ಆತನ ಧ್ವನಿಯನ್ನು ಕೇಳಿ
ಆತನ ಧ್ವನಿಯನ್ನು ಕೇಳಿ ಎದ್ದು
ಎದ್ದು ಹೊರಗೆ ಬರುವ ಕಾಲ ಬರುತ್ತದೆ.
ಹೊರಗೆ ಬರುವ ಕಾಲ ಬರುತ್ತದೆ.
ಒಳ್ಳೆಯದನ್ನು ಮಾಡಿದವರಿಗೆ ಜೀವಕ್ಕಾಗಿ
ಒಳ್ಳೆಯದನ್ನು ಮಾಡಿದವರಿಗೆ ಜೀವಕ್ಕಾಗಿ
ಪುನರುತ್ಥಾನವಾಗುವುದು.
ಪುನರುತ್ಥಾನವಾಗುವುದು.
ಕೆಟ್ಟದ್ದನ್ನು ಮಾಡಿದವರಿಗೆ
ಕೆಟ್ಟದ್ದನ್ನು ಮಾಡಿದವರಿಗೆ
ತೀರ್ಪಿಗಾಗಿ ಪುನರುತ್ಥಾನವಾಗುವುದು.
ತೀರ್ಪಿಗಾಗಿ ಪುನರುತ್ಥಾನವಾಗುವುದು ಎಂಬುದಾಗಿ ಯೋಹಾನ್ ಬರೆದ ಸುವಾರ್ತೆ 5ನೇ ಅಧ್ಯಾಯ 28ನೇ ವಚನದಲ್ಲಿ ನಾವು ನೋಡ್ತಿದ್ದೇವೆ. ನಾವು ಆಶ್ಚರ್ಯ ಪಡುವಂತ ಸಂಗತಿ ಏನು ಬೇಕಾಗಿಲ್ಲ. ನಾವು ನಮ್ಮ ಆತ್ಮೀಯರನ್ನು ಕಳೆದುಕೊಂಡಿದ್ದರಿಂದ ನಾವು ದುಃಖ ಪಡುವಂಥದ್ದೇನು ಬೇಕಾಗಿಲ್ಲ. ಆದ್ರೆ ದೇವರ ವಾಕ್ಯ, ದೇವರು ನಮ್ಮನ್ನು ಯಾವ ರೀತಿಗೆ ಆದರ್ಸ್ತಾನಪ್ಪ ಅಂತಂದ್ರೆ, ದೇವರು ಒಂದು ದಿವಸ ಏನ್ ಮಾಡ್ತಾನಪ್ಪ ಅಂತಂದ್ರೆ ನಮ್ಮೆಲ್ಲರನ್ನು ಏನ್ ಮಾಡ್ತಾನಂತ್ರಿ, ಒಂದು ದಿವಸ ಸತ್ತವರನ್ನು ಮೊದಲು ಏನ್ ಮಾಡ್ತಾನಂತ ಎಬ್ಬಿಸ್ತಾನೆ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೀವಿ ಅಂತೇಳಿ. ಅದಕ್ಕೋಸ್ಕರವಾಗಿ ಈ ಸಮಯದಲ್ಲಿ ಸತ್ತವರ ಕುರಿತು, ನಮ್ಮನ್ನು ಬಿಟ್ಟು ಹೋದವರ ಕುರಿತು, ಇಹಲೋಕದ ಯಾತ್ರೆಯನ್ನು ಮುಗಿಸಿದವರ ಕುರಿತು ನಾವು ಹೆಚ್ಚಾಗಿ ಅವ್ರ ಬಗ್ಗೆ ವರ್ಣನೆ ಮಾಡುವಂತ ಅವಶ್ಯಕತೆ ಇಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ದೇವರ ವಾಕ್ಯ ಹೇಳ್ತದ, ಅವರ ಕಣ್ಣೀರನ್ನೆಲ್ಲ ದೇವರು ಏನ್ ಮಾಡ್ದನಂತ ಒರೆಸ್ತಾನಂತ, ಮತ್ತು ಅವ್ರ ಕಷ್ಟ ಎಲ್ಲ ಏನಾಯ್ತಂತ್ರಿ ತೀರಿ ಹೋಯ್ತಂತ, ಮತ್ತು ಇಂದಿನಿಂದ ಕ್ರಿಸ್ತನ ಭಕ್ತರಾಗಿ ಸಾಯುವಂತವ್ರು ಧನ್ಯರಂತ. ಆಲ್ರೆಡಿ ನಮ್ಮನ್ನು ಬಿಟ್ಟು ಹೋದಂತ ದೇವ್ರ ಮಕ್ಕಳು ಅವರೆಲ್ಲ ಧನ್ಯತೆ ಲಿಸ್ಟಲ್ಲಿ ಅವ್ರು ಸೇರಿದ್ದಾರೆ ಅಂತೇಳಿ. ಅದಕ್ಕೋಸ್ಕರವಾಗಿ ಅವ್ರ ಬಗ್ಗೆ ನಾನು ಹೆಚ್ಚು ವರ್ಣನೆ ಮಾಡುವಂಥದ್ದು, ಅವ್ರ ಬಗ್ಗೆ ಹೇಳುವಂಥದ್ದು ಅವಶ್ಯಕತೆ ಇಲ್ಲ. ಕಾರಣ ಏನಪ್ಪಾ ಅಂದ್ರೆ ಆಲ್ರೆಡಿ ಅವರು ಧನ್ಯರ ಲಿಸ್ಟ್ ಅಲ್ಲಿ ಅವ್ರು ಸೇರಿದ್ದಾರೆ ಅಂತೇಳಿ. ಆದ್ರೆ ಅವರ ನಿಮಿತ್ತವಾಗಿ ನಾವು ಇಲ್ಲಿ ಸೇರಿ ಬಂದಿದ್ದೇವಲ್ಲ, ಅವರನ್ನು ಜ್ಞಾಪಕಾರ್ಥವಾಗಿ ನಾವೆಲ್ಲರೂ ಸೇರಿ ಬಂದಿದ್ದೇವಲ್ಲ, ಅದಕ್ಕೋಸ್ಕರವಾಗಿ ನಾವೆಲ್ಲರೂ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಈ ಸಮಯದಲ್ಲಿ ಸ್ವಲ್ಪ ಎಚ್ಚರಿಕೆಯ ಮಾತುಗಳನ್ನು ಕೇಳಬೇಕು. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ನೋಡ್ತೇವೆ ಜ್ಞಾಪಕಾರ್ಥ ಕೂಡಿಕೆಯಲ್ಲಿ ಬಂದಿರುವಂತ ನಾವೆಲ್ಲರೂ ಕೂಡ ಒಂದು ದಿವಸ ನಾವೆಲ್ಲರೂ ಕೂಡ ನಾವು ನೋಡ್ತೇವೆ ಇದೇ ಒಂದು ಮಾರ್ಗವನ್ನು ಅನುಸರಿಸ್ಬೇಕಂತೇಳಿ. ಆದ್ರೆ ಇವತ್ತು ಮನುಷ್ಯನ ಜೀವಿತದಲ್ಲಿ ನಾವು ನೋಡ್ತೇವೆ ಕರೆಯದೆ ಬರುವಂತ ಮೂರು ಅತಿಥಿಗಳಿದ್ದಾರೆ ಅಂತೇಳಿ. ಯಾವುದೇ ಇನ್ವಿಟೇಷನ್ ಇರ್ಲಾರ್ದೆ, ನಿನ್ನ ಒಂದು ಪರ್ಮಿಷನ್ ಇರ್ಲಾರ್ದೆ, ನೀನು ಕರಿಲಾರ್ದೇನೆ ನಾವು ನೋಡ್ತೇವೆ ಪ್ರತಿಯೊಬ್ಬರ ಜೀವಿತದಲ್ಲಿ ಬರುವಂತ ಮೂರು ವ್ಯಕ್ತಿಗಳಿರ್ತಾರೆ ಅಂತ ಹೇಳಿ. ಸೊ ಆ ವ್ಯಕ್ತಿಗಳು, ಆ ಒಂದು ಅತಿಥಿಗಳು ನಮ್ಮ ಜೀವಿತದಲ್ಲಿ ಬಂದು ಹೋಗಿಕ್ಕಿಂತ ಮುಂಚಿತವಾಗಿ ನಾವು ಸ್ವಲ್ಪ ಜಾಗ್ರತೆಯಿಂದ ನಾವು ಜೀವಿಸ್ಬೇಕೆಂಬುದಾಗಿ ದೇವರ ವಾಕ್ಯದಲ್ಲಿ ಎಚ್ಚರಿಕೆ ಮಾತುಗಳನ್ನು ನೋಡ್ತೀವಿ ಅಂತ ಹೇಳಿ. ಅದಕ್ಕೋಸ್ಕರವಾಗಿ ನಾವು ನೋಡ್ತೇವೆ ಇವತ್ತು ನಮ್ಮ ಸಹೋದರಿ ಅವರು ಧನ್ಯರ ಒಂದು ಲಿಸ್ಟಿನಲ್ಲಿ ಅವ್ರು ಸೇರಿದ್ದಾರೆ. ಅವ್ರ ಕಣ್ಣೀರೆಲ್ಲ ತೀರ್ತು, ಅವರು ಇವತ್ತು ಅವ್ರ ಪ್ರಯಾಸ ಎಲ್ಲ ತೀರ್ತು, ಅವರು ಕರ್ತನ ಬಳಿಯಲ್ಲಿ ಚಿರನಿದ್ರೆಯಲ್ಲಿದ್ದಾರೆ. ಅವರು ಒಂದು ದಿವಸ ಏನ್ ಮಾಡ್ತಾರಪ್ಪ ಅಂತಂದ್ರೆ ತುತ್ತೂರಿ ಶಬ್ದ ಕೇಳಿದಾಗ ಅವರು ಸಮಾಧಿಯಿಂದ ಏನ್ ಮಾಡ್ತಾರಂದ್ರೆ ಎದ್ದು ಬರ್ತಾರಂತ ಹೇಳಿ. ಆದ್ರೆ ಇವತ್ತು ಬದುಕಿರುವಂತ ನಾವೆಲ್ಲರೂ ಕೂಡ ನಮ್ಮ ಜೀವಿತದಲ್ಲಿ ಬರುವಂತ ಮೂರು ಅತಿಥಿಗಳ ಬಗ್ಗೆ ನಾವು ಎಚ್ಚರಿಕೆ ವಹಿಸ್ಬೇಕು. ಆ ಮೂರು ಅತಿಥಿಗಳನ್ನು ತಡೆ ಹಿಡುವಂತ ಶಕ್ತಿ ಈ ಲೋಕದಲ್ಲಿ ಯಾರಿಗಿಲ್ಲ. ಆ ಮೂರು ಅತಿಥಿಗಳಲ್ಲಿ ಮೊಟ್ಟ ಮೊದಲನೇ ಅತಿಥಿ ಯಾರಪ್ಪ ಎಂಬುದಾಗಿ ನಾವು ನಮ್ಮ ಆತ್ಮೀಯ ಜೀವಿತಕ್ಕೆ ಮೇಲೆಗೆ ಸಂಬಂಧಪಟ್ಟಂತ ಈ ಅತಿಥಿ ಬಗ್ಗೆ ನೋಡುವಂತ ಸಂದರ್ಭದಲ್ಲಿ ಮನುಷ್ಯನ ಜೀವಿತದಲ್ಲಿ ನಾವು ನೋಡ್ತೇವೆ ಮುಪ್ಪು ಅಂತಕ್ಕಂಥದ್ದು ತಡೆ ಹಿಡಲಿಕ್ಕೆ ಯಾರಿಗೆ ಸಾಧ್ಯ ಇಲ್ಲ ಅಂತ ಹೇಳಿ. ನಾವು ನೋಡ್ತೇವೆ ದೇವರ ವಾಕ್ಯದಲ್ಲಿ ಮನುಷ್ಯನ ಮುಪ್ಪು ಅಂತಕ್ಕಂಥದ್ದು ತಡೆ ಹಿಡಲಿಕ್ಕೆ ಯಾರಿಗೆ ಸಾಧ್ಯ ಇಲ್ಲ. ಆದ್ರೆ ನಾವು ನೋಡ್ತೇವೆ ಈ ಮುಪ್ಪನ್ನು ತಡೆಯೋದಕ್ಕೋಸ್ಕರವಾಗಿ, ಈ ಮುಪ್ಪನ್ನು ಮುಚ್ಚಿಟ್ಟುಕೊಳ್ಳೋಕ್ಕೋಸ್ಕರವಾಗಿ ನಾವು ನಾನಾ ತಾಪತ್ರಗಳನ್ನು ಮಾಡ್ತೇವೆ. ನಾವು ತಲೆಗೆ ಡೈ ಹಚ್ಕೊಳ್ಳೋದನ್ನು, ಮೀಸೆಗೆ ಬಣ್ಣ ಹಚ್ಚುವುದನ್ನು, ನಾವು ಅನೇಕ ರೀತಿಯಿಂದ ಮಾಡೋದನ್ನು ನೋಡಿ ನಮ್ಮನ್ನು ಉಂಟು ಮಾಡಿದಂತ ದೇವರು ಮೇಲೆ ಕೂತ್ಕೊಂಡು ಆತನ ನಗ್ತಾ ಇರ್ತಾನಂತೇಳಿ. ಆದ್ರೂ ಕೂಡ ನಾವು ನೋಡ್ತೇವೆ ಇದು ಬಹಳ ಸತ್ಯವಾದಂತ ಮಾತು. ಒಬ್ಬ ಟೀಚರ್ ನನ್ಗೆ ಗೊತ್ತು, ಅವರು ಬಹಳ ಸ್ಲಿಮ್ ಅಂಡ್ ಸ್ಮಾರ್ಟ್ ಇರ್ತಾರೆ. ಅವರು ತಮಾಷೆಗೆ ಅವ್ರಿಗೆ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಟೀಚರ್ ಟೀಚರ್ ನಿಮ್ ವಯಸ್ಸೆಷ್ಟ್ರಿ ಅಂತ ಕೇಳ್ತಾರೆ ಕೆಲವೊಬ್ಬರು. ಕೇಳಿದಾಗ ಆ ಟೀಚರ್ ಏನ್ ಹೇಳ್ತಾರಪ್ಪ ಅಂತಂದ್ರೆ, just 20 after 30, just 20 after 30 ಅಂದ್ರೆ ನೇರವಾಗಿ ಅವರಿಗೆ 50 ವರ್ಷದ ಮುದುಕಿ ಆಗಿದ್ದೀನಿ, ವಯಸ್ಸಾಗಿದೆ ಎಂದು ಹೇಳ್ಕೊಳ್ಳೋಕೆ ಅವರಿಗೆ ಸಂಕೋಚ, ಹೌದಲ್ಲ? ಅದಕ್ಕೋಸ್ಕರ ನಾವು ನೋಡ್ತೇವೆ, ನಮ್ಮ ಜೀವಿತದಲ್ಲಿ ನಾವು ನೋಡ್ತೇವೆ, ಈ ಮುಪ್ಪು ಅಂತಕ್ಕಂಥದ್ದು ತಡೆ ಹಿಡಿಲಿಕ್ಕಾಗ್ಲಿ ಅದನ್ನು ನಿಲ್ಲಿಸುವುದಕ್ಕಾಗ್ಲಿ ಯಾರಿಗೂ ಶಕ್ತಿ ಇಲ್ಲ. ಆ ಮುಪ್ಪು ಅಂತಕ್ಕಂಥದ್ದು ನಿನ್ನನ್ನು ನನ್ನನ್ನು ಕೇಳದೆ ಬರುವುದಿಲ್ಲ. ನಾವು ನೋಡ್ತೇವೆ, ಚರಿತ್ರೆ ನೋಡುವಂತ ಸಂದರ್ಭದಲ್ಲಿ, ಇತಿಹಾಸ ನೋಡುವಂತ ಸಂದರ್ಭದಲ್ಲಿ ಇಡೀ ಪ್ರಪಂಚವನ್ನೇ ತನ್ನ ಒಂದು ಸೌಂದರ್ಯದಿಂದ ಕದಲಿಸಿದಂತ ಒಬ್ಬ ಸ್ತ್ರೀ, ಅಮೆರಿಕ ದೇಶದ ಜಾನ್ ಎಫ್ ಕೆನಡಿ ಅಂತಕ್ಕಂಥ ಅಮೆರಿಕದ ಅಧ್ಯಕ್ಷನನ್ನೇ ತನ್ನ ಅಂಗೈಲಿ ಇಟ್ಕೊಂಡು ಒಂದೇ ಬೆರಳಿನಿಂದ ಆಕೆ ತಿರುಗಿಸಿದಂತ ಒಬ್ಬ ಸ್ತ್ರೀ. ಯಾವುದರಿಂದಪ್ಪ ಅಂತಂದ್ರೆ ತನ್ನ ಅಂದದಿಂದ. ಆಕೆ ಹೆಸರೇನಪ್ಪ ಅಂತಂದ್ರೆ ಮರ್ಲಿನ್ ಮೋರೋ ಎಂಬುದಾಗಿ ಆಕೆ ಹೆಸರು. ನಾವು ನೋಡ್ತೇವೆ, ಆಕೆ ಅಂತ ಪ್ರಪಂಚದಲ್ಲಿ ತನ್ನ ಅಂದದಿಂದ, ತನ್ನ ಸೌಂದರ್ಯದಿಂದ, ತನ್ನ ಲಾವಣ್ಯವನ್ನು ಇಡೀ ಹಾಲಿವುಡ್, ಬಾಲಿವುಡ್, ಟಾಲಿವುಡ್ ಅಂತ ನಾವೇನ್ ಕರಿತಿದ್ವಲ್ಲ, ಇಡೀ ಚಿತ್ರರಂಗ ಅಂತಕ್ಕಂಥದ್ದು ಆಕೆ ಏನ್ ಮಾಡಿದ್ರು ಅಂದ್ರೆ ತನ್ನ ವಶದಲ್ಲಿ ಇಟ್ಕೊಂಡಿದ್ರು. ಅಂತ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಒಂದ್ ದಿವಸ ಇದ್ದಕ್ಕಿದ್ದಾಗ ಏನಾಗ್ತದಂದ್ರೆ ಆಕೆ ತನ್ನ ಕನ್ನಡಿ ಮುಂದೆ ಹೋಗಿ ನಿಂತ್ಕೊಳ್ತಾಳೆ. ಕನ್ನಡಿ ಮುಂದೆ ಹೋಗಿ ಯಾವಾಗ ನಿಂತ್ಕೊಳ್ತಾಳ ಅವಾಗ ಆಕೆ ಏನ್ ಅನಿಸ್ತದಂದ್ರೆ ವಯಸ್ಸಾದ ಹಾಗೆ ಕಾಣ್ತದ. ಮೊದಲಿನ ಹಾಗೆ ಆಕೆಯ ಮುಖದಲ್ಲಿ ಒಂದು ಕಾಂತಿ ಆಗ್ಲಿ, ಆ ಒಂದು ಬ್ರೈಟ್ನೆಸ್ ಆಗ್ಲಿ ಕಾಣೋದಿಲ್ಲ. ಅಂತ ಸಂದರ್ಭದಲ್ಲಿ ಆಕೆಗೆ ಒಂದು ಆಲೋಚನೆ ಬರ್ತದ. ಏನ್ ಆಲೋಚನೆ ಬರ್ತದಪ್ಪ ಅಂತಂದ್ರೆ, ಇಡೀ ಅಮೆರಿಕ ದೇಶದ ಅಧ್ಯಕ್ಷನಾದ ಜಾನ್ ಎಫ್ ಕೆನಡಿಯನ್ನು ತನ್ನ ಅಂಗೈಲಿಟ್ಕೊಂಡು ತನ್ನ ಬೆರಳಿಂದ ಕುಣಿಸಿ ಇಡೀ ಅಮೆರಿಕ ದೇಶದ ಚಿತ್ರರಂಗದಲ್ಲೇ ಟಾಪ್ ಮೋಸ್ಟ್ ಹೀರೋಯಿನ್ ಆದಂತ ಆಕೆ ಮಾರ್ಲಿನ್ ಮೋರಾಗ ಏನಾಗ್ತಂದ್ರೆ, ಒಂದು ಸಲ ಕನ್ನಡಿ ಮುಂತಾಗ ತನ್ನ ಮುಖ ನೋಡ್ಕೊಂಡಂತ ಸಂದರ್ಭದಲ್ಲಿ ನನ್ಗೆ ಯಾಕೋ ವಯಸ್ಸಾಗಿದೆ ಆಗಿದೆ, ನನ್ಗೆ ಯಾಕೋ ನನ್ನ ಮುಖ ಮೊದಲಿನ ಹಾಗೆ ಕಾಣ್ತಾ ಇಲ್ಲ ಅಂತೇಳಿ ಏನ್ ಮಾಡ್ತಾಳಪ್ಪ ಅಂತಂದ್ರೆ ಆಕೆ ಒಂದ್ ನಿರ್ಧಾರಕ್ಕೆ ಬರ್ತಾಳೆ. ಏನ್ ನಿರ್ಧಾರಕ್ಕೆ ಬರ್ತಾಳಪ್ಪ ಅಂತಂದ್ರೆ, ಸ್ಲೀಪಿಂಗ್ ಟ್ಯಾಬ್ಲೆಟ್ ತಗೊಂಡು ಆಕೆ ಸೂಸೈಡ್ ಮಾಡ್ಕೊಡ್ತಾಳ್ರಿ. ಸೂಸೈಡ್ ಮಾಡ್ಕೊಂಡಾಗ ಒಂದು ಚೀಟಿ ಬರ್ದಿಟ್ಟಿರ್ತಾರ ಪಕ್ಕದಲ್ಲಿ. ಆ ಚೀಟಿಯಲ್ಲಿ ಏನ್ ಬರ್ದಿರ್ತಾರಪ್ಪ ಅಂತಂದ್ರೆ, ಆಕೆ ಏನ್ ಬರ್ದಿರ್ತಾಳಪ್ಪ ಅಂತಂದ್ರೆ, ಚಿತ್ರರಂಗ ನನ್ನನ್ನು ತಿರಸ್ಕರಿಸುವುದಕ್ಕಿಂತ ಮುಂಚೆ ಈ ಲೋಕದಲ್ಲಿ ನನ್ನನ್ನೆಲ್ಲರೂ ನನ್ನ ಮೂಲಕವಾಗಿ ಯಾರ್ಯಾರು ಆಕರ್ಷಣೆ ಹೊಂದಿದ್ದಾರೋ ಅವರೆಲ್ಲರೂ ನನ್ನನ್ನು ತಿರಸ್ಕರಿಸುವುದಕ್ಕಿಂತ ಮುಂಚೆ ಈ ಲೋಕ ಚಿತ್ರರಂಗ ನನ್ನನ್ನು ಎಲ್ಲರೂ ಹೊಗಳುವಂತವ್ರು, ನನ್ನನ್ನು ಪ್ರೀತಿ ಮಾಡುವವರು ನನ್ನನ್ನು ತಿರಸ್ಕರಿಸುವುದಕ್ಕಿಂತ ಮುಂಚೆ ಯಾರ್ಯಾರು ನನ್ನ ಲಾವಣ್ಯವನ್ನು, ನನ್ನ ಅಂದವನ್ನು, ನನ್ನ ಸೌಂದರ್ಯವನ್ನು ನೋಡಿ ನನ್ನನ್ನು ಎಷ್ಟು ಪ್ರೀತಿ ಮಾಡಿದ್ರು ಅವರೇ ನನ್ನನ್ನು ತಿರಸ್ಕರಿಸೋದಕ್ಕಿಂತ ಮುಂಚೆ ನಾನೇ ಈ ಲೋಕ ಬಿಟ್ಟು ಹೋಗ್ಬೇಕಂತೇಳಿ ಸ್ಲೀಪಿಂಗ್ ಟ್ಯಾಬ್ಲೆಟ್ ತಗೊಂಡಾಕೆ ಮರಣವನ್ನು ಹೊಂತಾಳ ಅಂತೇಳಿ.
ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಆಕೆ ಎಷ್ಟು ಪ್ರಭಾವಿತವಾಗಿದ್ದಳಪ್ಪ ಅಂತಂದ್ರೆ ಅಮೆರಿಕ ದೇಶದ ಚಿತ್ರರಂಗದಲ್ಲಿ ಆಕೆ ಸತ್ತ ಮೇಲೆ ಆಕೆ ಒಂದು ಚಿತ್ರರಂಗದಲ್ಲಿ ಚಿತ್ರದಲ್ಲಿ ನಟಿಸುವಂತ ಒಂದು ಗೌನು ಹರಾಜಿಗಿಡ್ತಾರೆ. ಆ ಹರಾಜಿಗಿಟ್ಟಂತ ಸಂದರ್ಭದಲ್ಲಿ ನಾವು ನೋಡ್ತೇವೆ, ಆ ಒಂದು ಗೌನು 1,30,00,000 ರೂಪಾಯಿಗೆ ಸೆಲ್ ಆಗ್ತದ್ರಿ. ಆದ್ರೆ ಸತ್ತಂತ ಆಕೆ ಶವ ಒಂದು ನಯಾ ಪೈಸೆ ಕೂಡ ಯಾರು ಖರೀದಿ ಮಾಡಂಗಿಲ್ಲ. ನನ್ ಜೊತೆ ಇದ್ರೆ ಎಲ್ಲರೂ ಇಲ್ಲೇ ಇದ್ದೀರಾ? ನಾವು ನೋಡ್ತೇವೆ ನನ್ನ ಪ್ರೀತಿ ಮಕ್ಕಳೇ, ಮನುಷ್ಯನ ಜೀವ ಅಂತಕ್ಕಂಥದ್ದು ಇದೇ ರೀತಿಗಿದೆ. ಮುಪ್ಪು ಅಂತಕ್ಕಂಥದ್ದು ತಡೆ ಹಿಡಿಯಲಿಕ್ಕೆ ಯಾರಿಗೂ ಕೂಡ ಸಾಧ್ಯ ಇಲ್ಲ. ನಾವು ನೋಡ್ತೇವೆ, ನಮ್ಮನ್ನು ಕೇಳದೆ ಬರುವಂತ ಮೂರು ಅತಿಥಿಗಳಲ್ಲಿ ಮೊಟ್ಟ ಮೊದಲನೇದು ಮುಪ್ಪು ಎಂಬುದನ್ನು ನೋಡ್ತೇವೆ. ಮತ್ತೆ ಎರಡನೇದಾಗಿ ನಾವು ನೋಡ್ತೇವೆ, ರೋಗ ಅಂತಕ್ಕಂಥ ಅತಿಥಿ ಯಾವತ್ತೂ ಕೂಡ ನಮ್ಮನ್ನು ಹೇಳಿ ಕೇಳಿ ಬರುವುದಿಲ್ಲ. ನೀವು ಎಷ್ಟು ಜನರು ಹೇಳಲಿಕ್ಕೆ ಸಾಧ್ಯ ಇದೆ ಹಾರ್ಟ್ ಅಟ್ಯಾಕ್ ಅಂತಕ್ಕಂಥದ್ದು, ಏನೇನೋ ಅಂತಕ್ಕಂಥದ್ದು ನಿಮಗೆ ಕೇಳಿ ಬರ್ತದೆ ಎಂಬುದಾಗಿ ಹೇಳಲಿಕ್ಕೆ ಎಷ್ಟು ಜನರಿಗೆ ಕೈ ಇದೆ, ಸಾಧ್ಯ ಇದೆ ಕೈ ಹತ್ರ? ಹಾಗೆ ಒಂದ್ ವೇಳೆ ರೋಗ ಅಂತಕ್ಕಂಥದ್ದು ನಮ್ಮನ್ನು ಕೇಳಿ ಬರ್ತಾ ಇತ್ತಪ್ಪ ಅಂತಂದ್ರೆ ಎಷ್ಟೋ ಜನ ಕೋಟ್ಯಾಧಿಪತಿಗಳು ತಮ್ಮ ಪ್ರಾಣವನ್ನು ಉಳಿಸ್ಕೊಳ್ತಾ ಇದ್ರು, ಎಷ್ಟೋ ಜನರು ತಮ್ಮ ಜೀವನ ಉಳಿಸ್ಕೊಳ್ತಾ ಇದ್ರು. ನಾವು ನೋಡ್ತೇವೆ, ನಮ್ಮ ಕನ್ನಡ ಚಿತ್ರರಂಗದ ಶ್ರೇಷ್ಠ ನಟನಾಗಿರುವಂತ ಪುನೀತ್ ರಾಜ್ಕುಮಾರ್ ನೋಡ್ತೇವೆ ನಾವು. ಎಷ್ಟು ಫಿಟ್ ಅಂಡ್ ಫೈನ್ ಎಂಬುದಾಗಿ ಎಷ್ಟು ಆರೋಗ್ಯಕರವಾದಂತ ವ್ಯಕ್ತಿಯಾಗಿದ್ದನು, ಎಂತ ಅದ್ಭುತವಾದಂತ ನ್ಯೂಟ್ರಿಷನ್ ತಗೊಂಡು ಎಷ್ಟು ಡೈಟ್ ಮಾಡ್ತಾ ಇದ್ದನು. ನಾವು ನೋಡ್ತೇವೆ ನನ್ನ ಪ್ರೀತಿಯ ದೇವರ ಮಕ್ಕಳೇ, ಆತನಿಗೆ ನಾವು ನೋಡ್ತೇವೆ, ಆತನಿಗೆ ಇನ್ನೂ ಕೂಡ 40 ಆಗಿದ್ದಿಲ್ಲ. ಆದ್ರೆ ನಾವು ನೋಡ್ತೇವೆ ಆತನು ಮಧ್ಯದಲ್ಲಿ ಏನ್ ಮಾಡ್ದನಪ್ಪ ಅಂತಂದ್ರೆ ಆತನು ಮರಣವನ್ನು ಹೊಂದಿದನಂತೇಳಿ. 46, ದಯವಿಟ್ಟು ನಾನು ಕ್ಷಮಿಸ್ರಿ, ಅದ್ರ ಬಗ್ಗೆ ಸರಿಯಾಗಿ ಮಾಹಿತಿ ಇಲ್ಲ. ಅಂದಾಜು 40 ಎಂಬುದಾಗಿ ನಾನು ಅನ್ಕೊಂಡೆ, ಬಟ್ 46, 46 ವಯಸ್ಸದು ಸಾಯುವಂತ ವಯಸ್ಸಲ್ಲದು. ಅದನ್ನ ನೋಡ್ತೀವಿ. ಇವತ್ತು ನಮ್ಮ ಭಾರತ ದೇಶದ ಒಂದು VIPಗಳಿಗೆ ನಕ್ಕು ನಗಿಸುವಂತ ಶ್ರೀ ರಾಜು ವಾತ್ಸವ್ ಅಂತೇಳಿ, ಆತನ ವಯಸ್ಸು ಕೂಡ ಏನಿಲ್ಲ ಅಂತಂದ್ರೆ ಇಂಚು ಮಿಂಚು 46, 47. ಆತ ಯಾರಿಗೆ ಆತನು ಪ್ರೋಗ್ರಾಮ್ ಕೊಡ್ತಾ ಇದ್ದಾನೆ ಅಂದ್ರೆ ದೇಶದ ಪ್ರಧಾನಮಂತ್ರಿಗಳನ್ನು, ಫಿಲಿಂ VIP ಆಕ್ಟರ್ಗಳನ್ನು, ಅವರಿಗೆ ಕಾಮಿಡಿಯನ್ ಆಗಿ ಕೆಲಸ ಮಾಡ್ತಾ ಇದ್ದ, ಅವರನ್ನು ನಗಿಸುವಂತ ಕೆಲಸ ಮಾಡ್ತಾ ಇದ್ದ. ಆದ್ರೆ ಆತನ ಹತ್ರ ಕೋಟ್ಯಾಧೀಶನಾಗಿದ್ದ, ಕೋಟೆ ಕೋಟಿಗಟ್ಟಲೆ ಹಣ ಇತ್ತು ಆತನ ಹತ್ರ. ಆದ್ರೆ ಒಂದೇ ಒಂದು ಹಾರ್ಟ್ ಅಟ್ಯಾಕ್ ಅಂತಕ್ಕಂಥದ್ದನ್ನು ಆತನ ಜೀವಿತವಾಗಿ ಅಂತ್ಯವಾಗಿ ಮುಗಿಸೋಯ್ತು ಅಂತ ಹೇಳಿ. ಅದಕ್ಕೋಸ್ಕರವಾಗಿ ನಾವು ನೋಡ್ತೇವೆ, ಈ ಲೋಕದಲ್ಲಿ ಬದುಕಿರುವಂತ ನಮಗೆ ದೇವರು ಕೊಡುವಂತ ಎಚ್ಚರಿಕೆ ಮಾತೇನಪ್ಪ ಅಂತಂದ್ರೆ, ಸತ್ತವರ ಬಗ್ಗೆ ದೇವರ ಹತ್ರ ಹೋಗಿದ್ರ ಬಗ್ಗೆನೇ ಹೆಚ್ಚಾಗಿ ನಾವು ಆಲೋಚಿಸೋದಕ್ಕಿಂತ ಮುಂಚಿತವಾಗಿ ಬದುಕಿರುವಂತ ನಾವು ನಮ್ಮ ಜೀವಿತದಲ್ಲಿ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಕೆಲವೊಂದು ಎಚ್ಚರಿಕೆಯ ಸೂತ್ರಗಳನ್ನ ನಾವು ಅನುಸರಿಸಬೇಕು. ನಮ್ಮ ಜೀವಿತದಲ್ಲಿ ಮೂರು ಅತಿಥಿಗಳು ಬಂದು ಹೋಗ್ತಾರೆ. ಅದರಲ್ಲಿ ಎರಡನೇ ಅತಿಥಿ ಯಾರಪ್ಪ ಅಂತಂದ್ರೆ ರೋಗ ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡ್ತೇವೆ ಅಂತೇಳಿ. ಈ ರೋಗ ಅಂತಕ್ಕಂಥದ್ದು ಯಾರಿಗೆ ಹೇಳಿ ಕೇಳಿ ಬರುವುದಿಲ್ಲ ಅಂತೇಳಿ ನಾವು ನೋಡ್ತೇವೆ ನನ್ನ ಪ್ರೀತಿಯ ದೇವಜನರೇ. ಮೂರನೇದಾಗಿ ಬಂದು ಹೋಗುವಂತ ಅತಿಥಿ ಯಾವ್ದಪ್ಪ ಅಂತಂದ್ರೆ ಮರಣ ಎಂಬುದಾಗಿ ನೋಡ್ತೇವೆ ಅಂತೇಳಿ. ಮೂರನೇ ಅತಿಥಿ ಯಾರ್ರಿ? ಮೂರನೇ ಅತಿಥಿ ಮರಣ ಅಂತೇಳಿ ನಾವು ನೋಡ್ತೇವೆ. ಮರಣ ಅಂತಕ್ಕಂಥದ್ದು ಯಾರಿಗೂ ಕೂಡ ಹೇಳಿ ಕೇಳಿ ಬರುವುದಿಲ್ಲ ಅಂತೇಳಿ. ನಮ್ಮ ದೇಶದ ಮೊಟ್ಟ ಮೊದಲನೇ ಪ್ರಧಾನಮಂತ್ರಿಯಾಗಿರುವಂತ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು, ಅವರಿಗೆ ಒಂದ್ಸಲ ಒಂದು ಅದ್ಭುತವಾದಂತ ಆಸ್ಪತ್ರೆ ಉದ್ಘಾಟನೆಗೆ ಅವ್ರಿಗೆ ಕರೆದಿರ್ತಾರೆ.
ಆ ಆಸ್ಪತ್ರೆ ಉದ್ಘಾಟನೆಗೆ ಜವಾಹರ್ಲಾಲ್ ನೆಹರು ಹೋದಂತ ಸಂದರ್ಭದಲ್ಲಿ ಆ ಆಸ್ಪತ್ರೆಯ ಮುಂಭಾಗದ ಬಾಗಿಲ ಒಂದು ರಿಬ್ಬನ್ ಕಟ್ ಮಾಡುವಂತ ಸಂದರ್ಭದಲ್ಲಿ ಎಲ್ಲಾ ಮಾಧ್ಯಮದವರು ಬಂದಿರ್ತಾರೆ. ಅಲ್ಲಿ ಆ ರಿಬ್ಬನ್ ಕಟ್ ಮಾಡುವಂತ ಸಂದರ್ಭದಲ್ಲಿ ನಮ್ಮ ದೇಶದ ಮೊದಲನ ಪ್ರಧಾನಮಂತ್ರಿ ಅವರು ಒಂದು ಮಾತು ಹೇಳ್ತಾರೆ. ಕತ್ರಿ ಹಿಡಿದಿರ್ತಾರೆ, ರಿಬ್ಬನ್ ಎದುರುಗಡೆ ಇರ್ತದೆ. ಆ ಸಂದರ್ಭದಲ್ಲಿ ಒಂದು ಮಾತು ಹೇಳ್ತಾರೆ ಅವ್ರು. ಏನ್ ಹೇಳ್ತಾರಪ್ಪ ಅಂತಂದ್ರೆ, ನನ್ನ ಜೀವಿತದಲ್ಲಿ ಯಾವತ್ತೂ ಕೂಡ ಆಸ್ಪತ್ರೆ ಒಳಗೆ ಕಾಲಿಟ್ಟವನಲ್ಲ ನಾನು, ನನ್ನ ದೇಹದಲ್ಲಿ ಯಾವತ್ತೂ ಕೂಡ ಒಂದು ಸೂಜಿ ನಾನು ಚುಚ್ಕೊಂಡಿಲ್ಲ. ಆದ್ರೆ ಇವತ್ತು ನಾನು ಏನ್ ಮಾಡ್ತಾ ಇದ್ದೇನೆ ಅಂದ್ರೆ, ಆಸ್ಪತ್ರೆ ಅಂತಕ್ಕಂಥದ್ದು ಉದ್ಘಾಟನೆ ಮಾಡುವಂತ ಸಮಾರಂಭದಲ್ಲಿ ಬಂದು ಈ ರಿಬ್ಬನ್ ಕಟ್ ಮಾಡಿ ನಾನು ಒಳಗಡೆ ಹೋಗುವಂತ ಪ್ರಸಂಗ ಬಂದಿದೆ ಇವತ್ತೆಂಬುದಾಗಿ ಒಂದ್ ಮಾತು ಅವ್ರು ಹೇಳ್ತಾರೆ. ಈ ಮಾತನ್ನು ಕೇಳಿದಂತ ಮಾಧ್ಯಮದವರು, ಅಲ್ಲಿರುವಂತ ಟಿವಿ ಚಾನೆಲ್ ಅವರು, ಅಲ್ಲಿರುವಂತ ಪತ್ರಕರ್ತರು ಒಂದ್ ಮಾತು ಕೇಳ್ತಾರೆ. ಸರ್, ಒಂದ್ ಪ್ರಶ್ನೆ, ನಿಮ್ಮ ತರುವಾಯ ಪ್ರಧಾನಮಂತ್ರಿ ಯಾರಾಗ್ತಾರೆ ಸರ್ ಅಂತೇಳಿ ಒಂದು ಪ್ರಶ್ನೆ ಕೇಳ್ತಾರೆ ಅವ್ರಿಗೆ. ಆ ಪ್ರಶ್ನೆ ಕೇಳಿದಂತ ಸಂದರ್ಭದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಹೇಳ್ತಾರೆ, ಆ ಮಾಧ್ಯಮದವರಿಗೆ ತುಂಬಾ ಕೋಪದಿಂದ ಒಂದು ಮಾತು ಹೇಳ್ತಾರೆ. ಏನ್ರಯ್ಯ, ಹುಚ್ಚು ಪ್ರಶ್ನೆ ಕೇಳ್ದಂಗೆ ಕೇಳ್ತಾ ಇದ್ರಿ? ಯಾವ ಪ್ರಶ್ನೆ ಕೇಳ್ತಾ ಇದ್ರಿ? ಹುಚ್ಚು ಪ್ರಶ್ನೆಗಳನ್ನ ನನಗೆ ಕೇಳ್ತಾ ಇದ್ರಿ. ಇನ್ನೂ 50 ವರ್ಷ ಯಾರು ಈ ಮಾತು ಆಡೋ ಹಾಗೆ ಇಲ್ಲ. ಎಷ್ಟು ವರ್ಷ? ಎಷ್ಟು ವರ್ಷ ರೀ? ಇನ್ನೂ 50 ವರ್ಷ ಯಾರು ಕೂಡ ಅದ್ರ ಬಗ್ಗೆ ಮಾತಾಡುವ ಹಾಗಿಲ್ಲ ಎಂಬುದಾಗಿ ಆಸ್ಪತ್ರೆ ಉದ್ಘಾಟನೆ ಸಮಾರಂಭದಲ್ಲಿ ಮಾತಾಡ್ತಾರೆ. ಅದಾದ ನಂತರ 6 ತಿಂಗಳು ಗತಿಸ್ತದೆ. 6 ತಿಂಗಳಾದ ನಂತರ ಎಲ್ಲಾ ವಾರ್ತಾ ಪತ್ರಿಕೆ ಹೆಡ್ಡಿಂಗ್ ನಲ್ಲಿ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿಯವರು ಅಸ್ತಂಗತವಾಗಿದ್ದಾರೆ ಎಂಬುದಾಗಿ ದೊಡ್ಡ ಒಂದು ಹೆಡ್ಲೈನ್ ನಮ್ಮ ದೇಶದಲ್ಲಿ ಒಂದು ದೊಡ್ಡ ಸುದ್ದಿ ಆಗ್ತದೆ ಅಂತ ಹೇಳಿ. ಪ್ರೀತಿಯ ದೇವರ ಮಕ್ಕಳೇ, ನನ್ನ ಸಹೋದರ ಸಹೋದರಿಯರೇ, ನಾವು ನೋಡ್ತೇವೆ ಮನುಷ್ಯನ ಜೀವಿತದಲ್ಲಿ ಕರೆಯದೆ ಬರುವಂತ 3 ಅತಿಥಿಗಳು. ಈ 3 ಅತಿಥಿಗಳು ಬರುವುದಕ್ಕಿಂತ ಮುಂಚಿತವಾಗಿ ನಾವು ಎಚ್ಚರಿಕೆ ವಹಿಸಿ, ಜಾಗ್ರತೆ ವಹಿಸಿ, ಬದುಕಿರುವಂತ ನಾವೆಲ್ಲರೂ ಕೂಡ ಈ ಭೂಮಿ ಮೇಲೆ ದೇವರು ಕೊಟ್ಟಂತ ಈ ಅಮೂಲ್ಯವಾದಂತ ಈ ಜೀವಿತವನ್ನು ನಾವೆಲ್ಲರೂ ಕೂಡ ಯಾವ ರೀತಿ ಕಳಿಬೇಕಪ್ಪ ಅಂತಂದ್ರೆ, ಬಹಳ ಪ್ರಾಮುಖ್ಯವಾಗಿ ಇಲ್ಲಿ ಸೇವೆ ಮಾಡುವಂತ ಎಲ್ಲಾ ಸೇವಕರು, ನನ್ನ ಜೊತೆ ಸ್ನೇಹಿತರು ಸೇರಿ ಬಂದಿರೋದ್ರಿಂದ ನಾವು ದೇವರ ವಾಕ್ಯ ನೋಡುವಂತ ಸಂದರ್ಭದಲ್ಲಿ ಒಂದಾದ್ರೂ ಜಾಗ್ರತೆ ವಹಿಸ್ಕೊಳ್ಬೇಕು. ಕಾರಣ ಏನಪ್ಪಾ ಅಂದ್ರೆ, ಇಲ್ಲಿ ವಿಶ್ವಾಸಿ ಮಕ್ಕಳು ಬಹಳಷ್ಟು ಜನ ಇಲ್ಲ, ಸೇವಕರೇ ಹೆಚ್ಚಾಗಿರೋದ್ರಿಂದ ನಾನು ದೇವರ ವಾಕ್ಯದಿಂದ ನಿಮ್ಮನ್ನು ಬಲಪಡಿಸಲು ನಾನು ಇಷ್ಟಪಡ್ತೇನೆ. ಈ ಭೂಮಿ ಮೇಲೆ ಈ 3 ಅತಿಥಿಗಳು ಬಂದು ಹೋಗೋದಕ್ಕಿಂತ ಮುಂಚಿತವಾಗಿ ದೇವರು ಬಯಸುವಂತ ಒಂದು ಅದ್ಭುತವಾದಂತ ಒಂದು ಜೀವಿತ ನಾವು ಯಾವ ರೀತಿ ಜೀವಿಸ್ಬೇಕಪ್ಪ ಅಂತಂದ್ರೆ, ನನ್ನ ಪ್ರೀತಿ ದೇವರ ಮಕ್ಕಳೇ, ದೇವರು ಮರಣವನ್ನು ಶಿಕ್ಷೆಯಾಗಿ ಕಳಿಸುವುದಕ್ಕಿಂತ ಮುಂಚಿತವಾಗಿ ನಮ್ಮ ಜೀವಿತದಲ್ಲಿ, ಪ್ರತಿಯೊಬ್ಬರ ಜೀವಿತದಲ್ಲಿ, ಈ ಮಾತುಗಳನ್ನು ಕೇಳುವಂತ ಪ್ರತಿಯೊಬ್ಬರ ಜೀವಿತದಲ್ಲಿ ದೇವರು ಮರಣವನ್ನು ಶಿಕ್ಷೆಯಾಗಿ ನಮಗೆ ಕಳಿಸೋಕ್ಕಿಂತ ಮುಂಚಿತವಾಗಿ ನಮ್ಮ ಜೀವಿತದಲ್ಲಿ ನಾವು ನೋಡ್ತೇವೆ, ಅಕಾಲ ಮರಣಕ್ಕೆ ನಾವು ತುತ್ತಾಗದಂತೆ ನಾವು ನೋಡ್ತೇವೆ. ಬೈಬಲ್ ಹೇಳ್ತದೆ, ಅಕಾಲ ಮರಣಕ್ಕೆ ತುತ್ತಾಗದಂತೆ ದೇವರು ಮರಣವನ್ನು ಶಿಕ್ಷೆಯಾಗಿ ಕಳಿಸಿದಂತೆ ದೇವರು ಮರಣವನ್ನು ಶಿಕ್ಷೆಯಾಗಿ 4 ತರವಾಗಿ ಬೈಬಲ್ನಲ್ಲಿ ಕಳಿಸ್ತಾನೆ. ಅದರಲ್ಲಿ ಒಂದೇ ಒಂದು ಮಾತು ಹೇಳಿ ನನ್ನ ಸಂದೇಶವನ್ನು ನಾನು ಮುಗಿಸ್ತೇನೆ. ಬದುಕಿರುವಂತ ನಾವೆಲ್ಲರೂ ಕೂಡ, ಸೇವೆ ಮಾಡುವಂತ ನಾವೆಲ್ಲರೂ ಕೂಡ, ಒಂದು ಸಲ ನಾವೆಲ್ಲರೂ ಕೂಡ ನಾವು ಆ ಮಾತನ್ನು ಓದಿ ನಾವೆಲ್ಲರೂ ಕೂಡ ಕೊನೆ ಪ್ರಾರ್ಥನೆಯಲ್ಲಿ ಹೋಗೋಣ. ನಾವು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ, ಬದುಕಿರುವಂತ ನಾವು, ಸೇವೆ ಮಾಡುವಂತ ನಾವು, ಆತನನ್ನು ಹಿಂಬಾಲಿಸುವಂತ ನಾವು, ಆತನ ಸೇವಕರಾಗಿರುವಂತ ನಾವು, ನಾವೆಲ್ಲರೂ ಕೂಡ ನಾವು ನೋಡ್ತೇವೆ, ದೇವರು ಮರಣವನ್ನು ಶಿಕ್ಷೆಯಾಗಿ ನಮ್ಮ ಜೀವಿತದಲ್ಲಿ ಕಳಿಸಬಾರ್ದಪ್ಪ ಅಂತಂದ್ರೆ ಒಬ್ಬ ವ್ಯಕ್ತಿಯ ಜೀವಿತ ನಿಮ್ಮ ಎದುರಿಗೆ ಇಡ್ಲಿಕ್ಕೆ ನಾನು ಇಷ್ಟಪಡ್ತೇನೆ. ಬನ್ನಿ ನಾವೆಲ್ಲರೂ ಫಸ್ಟ್ ಕ್ರಾನಿಕಲ್, ಮೊದಲನೇ ಪೂರ್ವಕಾಲ ವೃತ್ತಾಂತಗಳ ಪುಸ್ತಕ 10ನೇ ಅಧ್ಯಾಯ, ನಿಮ್ಮ ಸತ್ಯವೇದ ಇರುವುದಾದ್ರೆ ದಯವಿಟ್ಟು ನೀವು ತಿರುಗಿಸ್ರಿ. ಮೊದಲನೇ ಪೂರ್ವಕಾಲ ವೃತ್ತಾಂತಗಳ ಪುಸ್ತಕ 10ನೇ ಅಧ್ಯಾಯ, ಅದರಲ್ಲಿ 13ನೇ ವಚನ ನನಗೆ ಓದಿ ನೀವು ಸಹಾಯ ಮಾಡ್ಬೇಕೆಂಬುದಾಗಿ ನಿಮ್ಮಲ್ಲಿ ಒಂದು ಚಿಕ್ಕ ಮನವಿಯನ್ನು ನಾನು ಮಾಡ್ಕೊಳ್ತಾ ಇದ್ದೇನೆ.
ಸೌಲನು ಯೆಹೋವನ ಮಾತನ್ನು ಕೇಳದೆ
ಸೌಲನು ಯೆಹೋವನ ಮಾತನ್ನು ಕೇಳದೆ
ಆತನಿಗೆ ವಿರೋಧವಾಗಿ
ಆತನಿಗೆ ವಿರೋಧವಾಗಿ
ದ್ರೋಹ ಮಾಡಿದರಿಂದಲೂ
ದ್ರೋಹ ಮಾಡಿದ್ದರಿಂದಲೂ
ಯೆಹೋವನ ಸನ್ನಿಧಿಯಲ್ಲಿ ವಿಚಾರಿಸದೆ ಪ್ರೇತ ಸಿದ್ಧರಲ್ಲಿ
ಯೆಹೋವನ ಸನ್ನಿಧಿಯಲ್ಲಿ ವಿಚಾರಿಸದೆ ಪ್ರೇತ ಸಿದ್ಧರಲ್ಲಿ
ವಿಚಾರಿಸಿದ್ದರಿಂದಲೂ ಅವನಿಗೆ ಇಂಥ ಮರಣವಾಯಿತು.
ವಿಚಾರಿಸಿದ್ದರಿಂದಲೂ ಅವನಿಗೆ ಇಂಥ ಮರಣವಾಯಿತು. ಎಲ್ರು ಇಲ್ಲೇ ಇದ್ದೀರಿ? ನಾವು ನೋಡ್ತೇವೆ, ಸೌಲನಿಗೆ ಸಾಯುವಂತ ವಯಸ್ಸಲ್ರಿ. ಸೌಲನಿಗೆ ದೇವರು ಸಾವಿಗಾಗಿ ಆತನು ಆಯ್ಕೆ ಮಾಡ್ಕೊಂಡಿರ್ಲಿಲ್ಲ. ನಾವು ನೋಡ್ತೇವೆ, ಸೌಲನನ್ನು ಸಮುವೇಲನ ಮೂಲಕ ಅಭಿಷೇಕಿಸಿ ಇಸ್ರಾಯೇಲರ ಮೇಲೆ ರಾಜನಾಗಿ ಮಾಡಿರಂತ ದೇವರು ಸೌಲನ ಕುರಿತು ದೊಡ್ಡ ಯೋಜನೆ ದೇವರಲ್ಲಿತ್ತು. ಅದನ್ನು ನೋಡ್ತೇವೆ ನನ್ನ ಪ್ರೀತಿ ದೇವರ ಮಕ್ಕಳೇ. ಸೌಲನು ಸತ್ಯವೇದದಲ್ಲಿ ನಾವು ನೋಡ್ತೇವೆ, ಯಾವಾಗ ದೇವರಿಗೆ ದ್ರೋಹವನ್ನು ಆತನು ಮಾಡ್ತಾನೋ, ತನ್ನ ಸೃಷ್ಟಿಕರ್ತನನ್ನು ಕತ್ತೆ ಹಿಂದೆ ಹೋಗುವಂತ ಆತನನ್ನು ಹಿಡಿದು ಅಭಿಷೇಕಿಸಿ ರಾಜನಾಗಿ ಮಾಡದಂತ ಆ ಸೌಲನು ತನ್ನನ್ನು ಉನ್ನತ ಸ್ಥಿತಿಗೆ ತಂದಂತ ಆ ದೇವರಿಗೆ ಯಾವಾಗ ದ್ರೋಹ ಮಾಡ್ತಾನಲ್ರಿ, ಆ ದ್ರೋಹ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂತಂದ್ರೆ, ಆತನು ಮನುಷ್ಯರಿಗೆ ದ್ರೋಹ ಮಾಡಂಗಿಲ್ಲ, ಆತನು ದೇವರಿಗೆ ದ್ರೋಹ ಮಾಡಿದ್ರಿಂದ ಎಂಬುದಾಗಿ ಸತ್ಯವೇದ ಹೇಳ್ತದೆ. ಮೊದಲನೇ ಪೂರ್ವಕಾಲ ವೃತ್ತಾಂತಗಳ ಪುಸ್ತಕ 10ನೇ ಅಧ್ಯಾಯ 13ನೇ ವಚನದಲ್ಲಿ, ಆತನು ಯೆಹೋವನಿಗೆ ದ್ರೋಹ ಮಾಡಿದ್ರಿಂದ ಆತನಿಗೆ ದೇವರು ಇಂಥ ಮರಣವನ್ನು ಕಳಿಸಿದನೆಂಬುದಾಗಿ ದೇವರ ವಾಕ್ಯ ನೋಡ್ತೇವೆ. ನನ್ನ ಪ್ರೀತಿ ದೇವರ ಮಕ್ಕಳೇ, ದೈವ ಸೇವಕರಿಗೆ ನಾವೆಲ್ಲರೂ ಕೂಡ ಇವತ್ತು ನಾವು ದೇವರಿಗೆ ದ್ರೋಹ ಎಲ್ಲಿ ನಾವು ಮಾಡ್ತಾ ಇದ್ದೇವಾ? ದೇವರು ನಮ್ಮನ್ನು ಆರಿಸ್ಕೊಂಡಿದ್ದಾನೆ, ದೇವರು ನಮ್ಮನ್ನು ತಾಯಿ ಗರ್ಭದಲ್ಲಿ ನಮ್ಮನ್ನು ನೇಮಕ ಮಾಡಿಕೊಂಡಿದ್ದಾನೆ, ದೇವರು ತನ್ನ ಸೇವೆಗಾಗಿ ನಮ್ಮನ್ನು ಕರೆದಿದ್ದಾನೆ, ದೇವರು ಆತನ ರಾಜ್ಯವನ್ನು ಕಟ್ಟೋದಕ್ಕೋಸ್ಕರ ನಮ್ಮನ್ನು ಕರೆದಿದ್ದಾನೆ. ಆದ್ರೆ ದೇವರು ಕರೆದಿರುವಂತ ನಾವೆಲ್ಲರೂ ಕೂಡ ಇವತ್ತು ಆತನ ವಿಷಯದಲ್ಲಿ ಹೃದಯಪೂರ್ವಕವಾಗಿ ನಾವು ಒಂದ್ ವೇಳೆ ಆತನ ಅನುಸಾರವಾಗಿ, ಆತನ ಚಿತ್ತಾನುಸಾರವಾಗಿ ನಾವೊಂದ್ ವೇಳೆ ಜೀವನ ಮಾಡ್ದೇವಪ್ಪ ಅಂತಂದ್ರೆ ಖಂಡಿತವಾಗಿ ದೇವರ ಏನ್ ಮಾಡ್ತಾನಪ್ಪ ಅಂತಂದ್ರೆ ನಮ್ಮ ಮರಣವನ್ನು ಕೂಡ ಏನ್ ಮಾಡ್ತಾನಪ್ಪ ಅಂತಂದ್ರೆ ಘನವಾಗಿ ಆತನು ಈ ಲೋಕದಲ್ಲಿ ಜರುಗಿಸ್ತಾನ ಅಂತ ಹೇಳಿ. ಅದಕ್ಕೋಸ್ಕರ ನನ್ನ ಪ್ರೀತಿ ದೇವ್ರ ಮಕ್ಕಳೇ, ಇವತ್ತು ನಾವೆಲ್ಲರೂ ಕೂಡ ಇವತ್ತು ಲಲಿತಾ ಸಹೋದರಿ ನಿಮಿತ್ತವಾಗಿ ದೇವರು ಕೊಟ್ಟಂತ ಈ ಮಾತುಗಳನ್ನು ನಮ್ಮ ಹೃದಯದಲ್ಲಿ ಇಟ್ಕೊಳ್ಳೋಣ.
ನಾವು ಈ ಮಾತುಗಳನ್ನು ನಮ್ಮ ಹೃದಯದಲ್ಲಿ ಇಟ್ಕೊಳ್ಳೋಣ. ಕಾರಣ ಏನಪ್ಪಾ ಅಂತಂದ್ರೆ, ದೇವರ ವಾಕ್ಯದಲ್ಲಿ ನೋಡ್ತೇವೆ, ಅಕಾಲ ಮರಣಕ್ಕೆ ಬೈಬಲ್ನಲ್ಲಿ ದೇವರ ಮರಣವನ್ನು ಶಿಕ್ಷೆ ಕಳಿಸೋದಕ್ಕಿಂತ ಮುಂಚಿತವಾಗಿ ನಾವು ನೋಡ್ತೇವೆ, ನಮ್ಮ ಜೀವಿತವನ್ನು ನಾವು ಸರಿ ಮಾಡ್ಕೊಂಡು ಕ್ರಮಪಡಿಸ್ಕೊಂಡು, ನಾವೊಂದ್ ವೇಳೆ ಸತ್ತವರು ಮೂಲಕವಾಗಿ ಬದುಕಿಯವರ ಜೊತೆ ದೇವ್ರು ನಮ್ ಜೊತೆ ಮಾತಾಡ್ತಾ ಇದ್ದಾನಪ್ಪ ಅಂತಂದ್ರೆ ಅವ್ರೆಷ್ಟು ಭಾಗ್ಯವಂತರು ನೋಡ್ರಿ. ಅವರ ಒಂದು ಸಾವಿನ ಮೂಲಕವಾಗಿ, ಅವರೊಂದು ಮರಣದ ಮೂಲಕವಾಗಿ, ಅವರ ಒಂದು ಜ್ಞಾಪಕಾರ್ಥ ಕೂಡಿಕೆ ಮೂಲಕವಾಗಿ ದೇವ್ರು ನಮ್ಮನ್ನು ತಿರುಗಿ ಎಚ್ಚರಿಸ್ತಾ ಇದ್ದಾನಪ್ಪ ಅಂದ್ರೆ ನಮಗ್ ದೇವ್ರು ಎಷ್ಟು ಪ್ರೀತಿ ಮಾಡ್ತಾ ಇದ್ದಾರೆ ನೋಡ್ರಿ ಭೂಮಿಯಲ್ಲ ಬದುಕಿರುವಂತ ನಮ್ಗೆ. ಅದಕ್ಕೋಸ್ಕರವಾಗಿ ಇಲ್ಲಿ ಸೇರ್ ಬಂದಿರುವಂತೆಲ್ಲ ನನ್ನ ಆತ್ಮೀಯರೇ, ಸಹೋದರ ಸಹೋದರಿಯರೇ, ನನ್ನ ಜೊತೆ ಸೇವಕರೇ, ಈ ಮಾತುಗಳನ್ನ ನಮ್ಮ ಹೃದಯದಲ್ಲಿ ಇಟ್ಕೊಂಡು ನಾವೆಲ್ಲರೂ ಕರ್ತನ ಸೇವೆಯಲ್ಲಿ ಮುಂದೆ ಹೋಗೋಣ. ಮತ್ತು ಈ ಒಂದು ಕುಟುಂಬದಲ್ಲಿ ಆತ್ಮೀಯರನ್ನು ಕಳೆದುಕೊಂಡಂತ ಈ ಕುಟುಂಬಕ್ಕೋಸ್ಕರವಾಗಿ ನಾವು ಪ್ರಾರ್ಥನೆ ಮಾಡೋಣ. ನಾವು ಈ ರೀತಿಯಾಗಿ ಕರ್ತನ ಭಯದಲ್ಲಿ ನಾವು ಮುಂದೆ ಹೋಗೋಣ. ದೇವರ ಈ ಚಿಕ್ಕ ಒಂದು ಸಂದೇಶವನ್ನು ನಿಮ್ಮ ಆತ್ಮೀಯ ಲಾಭಕ್ಕಾಗಿ ಪ್ರಯೋಜನ ತರಲಿ, ಆಶೀರ್ವಾದ ತರಲಿ. Thank you. God bless you. ದೇವರು ನಿಮ್ಮೆಲ್ಲರನ್ನು ಕೂಡ ಆಶೀರ್ವಾದ ಮಾಡ್ಲಿ. ನಾವು.